ಟ್ರೆಂಡ್ ಸೃಷ್ಟಿಸಿದ ಸ್ಯಾಂಡಲ್ವುಡ್ ನಟರ cinema ಹೇರ್ ಸ್ಟೈಲ್ಗಳು. cinema ನಟರು ತಮ್ಮ ಪ್ರತಿ ಸಿನಿಮಾದಲ್ಲೂ ವಿಭಿನ್ನ ಸ್ಟೈಲ್ ಹಾಗೂ ಲುಕ್ನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ತಮ್ಮ ಪಾತ್ರಕ್ಕೆ ತಕ್ಕಂತೆ ಲುಕ್ ಬದಲಾಯಿಸಿಕೊಳ್ತಾರೆ. ಅದೇ ಸ್ಯಾಂಡಲ್ವುಡ್ ನಟರು ತಮ್ಮ ಹೇರ್ ಸ್ಟೈಲ್ ಮೂಲಕವೂ ಸದ್ದು ಮಾಡ್ತಿದ್ದಾರೆ. ಮೊದಲೆಲ್ಲ ಹೇರ್ ಸ್ಟೈಲ್ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹಿಂದು ಮುಂದು ನೋಡ್ತಿದ್ದ ಹೀರೋಗಳು ಇತ್ತೀಚೆಗೆ ಪ್ರತಿ ಸಿನಿಮಾಗೂ ಲುಕ್ ಬದಲಾಯಿಸಿಕೊಂಡು ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡುತ್ತಿದ್ದಾರೆ. ಅಭಿಮಾನಿಗಳು ನಟರ ಹೇರ್ ಸ್ಟೈಲ್ ಅನ್ನೇ ಕಾಪಿ ಮಾಡ್ತಿದ್ದಾರೆ. ಟ್ರೆಂಡ್ ಸೃಷ್ಟಿಸಿದ ಸ್ಯಾಂಡಲ್ವುಡ್ ನಟರ cinema ಹೇರ್ ಸ್ಟೈಲ್ಗಳ ಪಟ್ಟಿ ಇಲ್ಲಿದೆ. upendra. ನಟರ ಹೇರ್ ಸ್ಟೈಲ್ ಅಂದಾಕ್ಷಣ ಥಟ್ ಅಂತ ನೆನಪಾಗೋದೇ ರಿಯಲ್ ಸ್ಟಾರ್ upendra. ಎ ಸಿನಿಮಾದಿಂದ ಹಿಡಿದು ಇಲ್ಲಿಯವರೆಗೂ ತಮ್ಮ ಸಿನಿಮಾಗಳಲ್ಲಿ ವಿಭಿನ್ನ ಹೇರ್ ಸ್ಟೈಲ್ ಮೂಲಕ ಗಮನ ಸೆಳೆದವರು ಉಪ್ಪಿ. ಇವರ ಅಭಿಮಾನಿಗಳು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. upendra ಸಿನಿಮಾದಲ್ಲಿ ಎರಡು ಜುಟ್ಟು ಕಟ್ಟಿಕೊಂಡು ಪ್ರೇಕ್ಷಕರ ಗಮನ ಸೆಳೆದಿದ್ದ ರಿಯಲ್ ಸ್ಟಾರ್ uppi 2ನಲ್ಲಿ ಎರಡು ಜುಟ್ಟಿನ ನಡುವೆ ನೆತ್ತಿಯ ಮೇಲೂ ಜುಟ್ಟು ಕಟ್ಟಿಕೊಂಡು ಕ್ರೇಜ್ ಸೃಷ್ಟಿಸಿದ್ದರು. sudeep. ಪ್ರತಿ ಸಿನಿಮಾದಲ್ಲೂ ಸ್ಟೈಲಿಶ್ ಹಾಗೂ ಕ್ಲಾಸ್ ಲುಕ್ನಲ್ಲಿ ಕಾಣಿಸಿಕೊಳ್ಳುವ ಅಭಿನಯ ಚಕ್ರವರ್ತಿ ಕಿಚ್ಚ sudeep ಹೆಬ್ಬುಲಿ ಚಿತ್ರದಲ್ಲಿ ಡಿಫರೆಂಟ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದರು. ಮೇಲೊಂದು ಜುಟ್ಟು, ಬಲಭಾಗಕ್ಕೆ ಉದ್ದನೆಯ ಕೂದಲು ಬಿಟ್ಟು ಡಿಫರೆಂಟ್ ಆಗಿ ಕಾಣಿಸಿಕೊಂಡಿದ್ದರು. ಈ ಚಿತ್ರದಲ್ಲಿ ಕಿಚ್ಚನ ಸ್ಟೈಲಿಶ್ ಲುಕ್ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದರು. ಎಲ್ಲಾ ಕಟಿಂಗ್ ಶಾಪ್ನಲ್ಲೂ ಹೆಬ್ಬುಲಿ ಕಟಿಂಗ್ ಟ್ರೆಂಡ್ ಸೃಷ್ಟಿಯಾಗಿತ್ತು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೆ ಎಲ್ಲರೂ ಕಿಚ್ಚನ ಲುಕ್ಗೆ ಮಾರು ಹೋಗಿದ್ದರು. yash. upendra ಬಳಿಕ ಟ್ರೆಂಡಿ ಹೇರ್ ಸ್ಟೈಲ್ ಮಾಡಿಕೊಂಡು ಬಂದವರು ರಾಕಿಂಗ್ ಸ್ಟಾರ್ yash. ರಾಕಿಭಾಯ್ ತಮ್ಮ ಪ್ರತಿಯೊಂದು ಸಿನಿಮಾದಲ್ಲೂ ಹೇರ್ ಸ್ಟೈಲ್ ಬದಲಿಸಿಕೊಂಡು ಗಮನ ಸೆಳೆದಿದ್ದಾರೆ. ಯುವಕರ ಸ್ಟೈಲ್ ಐಕಾನ್ ಆಗಿರುವ yash ಗೂಗ್ಲಿ ಸಿನಿಮಾದಲ್ಲಿ ಮಾಡಿದಂತಹ ಹೇರ್ ಸ್ಟೈಲ್ ಸಿಕ್ಕಾಪಟ್ಟೆ ಕ್ರೇಜ್ ಸೃಷ್ಟಿಸಿತ್ತು. ಕಾಲೇಜು ಹುಡುಗರಂತೂ ಈ ಸ್ಟೈಲ್ಗೆ ಫಿದಾ ಆಗಿದ್ದರು. ಇದರ ಜೊತೆಗೆ ಗಜಕೇಸರಿ, ಲಕ್ಕಿ, ರಾಜಾಹುಲಿ ಹಾಗೂ ಕೆಜಿಎಫ್ ಸಿನಿಮಾಗಳ yash ಹೇರ್ ಸ್ಟೈಲ್ಗೆ ಕೂಡ ಅಭಿಮಾನಿಗಳು ಫಿದಾ ಆಗಿದ್ದರು. ganesh. ಗೋಲ್ಡನ್ ಸ್ಟಾರ್ ganesh ಅವರು ಮುಗುಳುನಗೆ ಚಿತ್ರದಲ್ಲಿ ಕನ್ನಡಕ ಹಾಕಿಕೊಂಡು ಸ್ಪೆಷಲ್ ಮೇಕ್ ಓವರ್ನಲ್ಲಿ ಕಾಣಿಸಿಕೊಂಡಿದ್ದರು. ಜೊತೆಗೆ ಈ ಸಿನಿಮಾದಲ್ಲಿನ ಅವರ ಹೇರ್ ಸ್ಟೈಲ್ ಕೂಡ ಗಮನ ಸೆಳೆದಿತ್ತು. ganesh ಸ್ಟೈಲ್ಗೆ ಫಿದಾ ಆಗಿದ್ದ ಅಭಿಮಾನಿಗಳು ತಾವು ಕೂಡ ಇದೇ ಹೇರ್ ಸ್ಟೈಲ್ನಲ್ಲಿ ಫಾಲೋ ಮಾಡಿದ್ದರು. ಈ ಲುಕ್ ಗೋಲ್ಡನ್ ಸ್ಟಾರ್ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟವಾಗಿತ್ತು. ಶಿವರಾಜ್ಕುಮಾರ್. 2005ರಲ್ಲಿ ತೆರೆಕಂಡ ಪ್ರೇಮ್ ಹಾಗೂ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಕಾಂಬಿನೇಷನ್ನ ಜೋಗಿ cinema ಸೂಪರ್ ಹಿಟ್ ಆಗಿತ್ತು. ರೌಡಿಸಂ ಜೊತೆಗೆ ತಾಯಿ ಮಗನ ಸೆಂಟಿಮೆಂಟ್ ಹೊಂದಿದ್ದ ಈ ಸಿನಿಮಾದಲ್ಲಿ shivanna ಉದ್ದ ಕೂದಲು ಬಿಟ್ಟು ವಿಭಿನ್ನ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದರು. ಈ ಹೇರ್ ಸ್ಟೈಲ್ ಕೂಡ ಗಮನ ಸೆಳೆದಿತ್ತು. ಅಭಿಮಾನಿಗಳು ಜೋಗಿ ಹೇರ್ ಸ್ಟೈಲ್ ಕಾಪಿ ಮಾಡಿದ್ದರು. ಇವತ್ತಿಗೆ ಅಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.